ಗೌರವ ಇದು ಅಂತ ಪರ್ಮಿಷನ್ ಅಂತ ಹೋಗಿದ್ದಾನೆ. ಎ ಸಿ ಬಂದಿದ್ದು ಅಂತ
ಮತ್ ನಾನ್ ಬಂದಿದ ತಕ್ಷಣ ಇವ್ರನ್ನೆಲ್ಲ ಕರೆಯೋಣ ಮೇಡಮ್ ಅಂತ ಹೇಳ್ಬೇಕಲ್ಲ ನೀವು.
ಯಾರು ಆಫೀಸರ್ ಇಲ್ಲಿ ಯಾರು ಬಾ ಅಂತ ಹೇಳಿ ನಾನು ಹೇಳಿದ್ದೀನ. ಯಾವ ಕಾರ್ಯಕ್ರಮ ಇಲ್ಲ ನಮ್ದು. It's my family program. ನನಗೆ ಹೇಳಿ ಬರೋಕ್ಕಾಗಲ್ಲ ಅಂತ. It's duty as officer to conduct ಇದು as per government protocol. ನಾವು ಬರಬೇಕು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜನ ಫ್ಯಾಮಿಲಿ ಮೆಂಬರ್ಸ್ ನಾವು ಇಲ್ಲಿದ್ದೇವೆ. ಬೆಂಕಿ ಅವ್ರದ್ದು ಫೋಟೋ
ಮತ್ತೆ ಬರ್ತೀವಿ ಅಂತ ಗೊತ್ತು.
ಇಷ್ಟೊಂದು.
ಮೇಡಮ್ ಅವ್ರು ಹೇಳ್ಬೋದಾಗಿತ್ತು ಅದನ್ನ. ಮೇಡಮ್ ಅವ್ರು
ಅಲ್ಲ, ಮತ್ತೆ ಬರ್ತಾರೆ ಮೇಡಮ್ ಅಂತ ಹೇಳೇ ಇಲ್ಲ. ಇಲ್ಲ ಮೇಡಮ್, ಎಲ್ಲ
ಬರಲ್ಲ ಅಂತ ಹೇಳಿದ್ರೆ
ಎಲ್ಲ ಹೊರಟ್ಬಿಟ್ರು.
ನೀವು
ನಾನ್ ಮಾಡ್ತೀನಿ. ನಾನು ಈಗ ಬಂದೆ ಸರ್, ನಾನೀಗ ಎಲ್ಲ ಅಸೆಂಬಲ್ ಆಗಿದ್ದೀವಿ.
ಪೂಜೆ ಮಾಡ್ಬಿಟ್ಟೆ ಮಾಡಿದ್ದು.
ಅಲ್ಲ
ಪೂಜೆ ನಮ್ಮನ್ನ ಕರಿಬೇಕು.
ಯಾವ ಆಫೀಸರ್
ನೀವು ನೀವು ಹೊಸ ಒಂದು ಇದು ಹೇಳ್ತಿದ್ದೀರ ಅಷ್ಟೇ ಹೊರತು ನಮಗೆ ಎಂಟು ವರ್ಷಗಳಿಂದ ನಾವು ಮಾಡ್ತಾ ಇರೋದು ಇದೇ ಕೆಲಸ. ಎಲ್ಲ ಆಫೀಸ್ ಮುಗಿಸ್ಕೊಂಡು ಬರೋದು, ಎಲ್ಲ ಇಂಟಿಮೇಷನ್ ಕೊಡೋರು ತಹಸೀಲ್ದಾರ್ ಅವರು. ಎಲ್ಲ ಡಿಪಾರ್ಟ್ಮೆಂಟ್ ಬರ್ಬೇಕು ಇಲ್ಲಿ ಅಂತ.
ಅದೆಲ್ಲ ಮುಗಿಸ್ಕೊಂಡು ಇವತ್ತು ಪೂಜೆ ಮಾಡ್ಬಿಟ್ಟು ಮಾಡ್ಕೊಡ್ತೇವೆ.
ಇಲ್ಲಿ ಬರೋದು.
ಅದು ಏನು ಗೊತ್ತಾ? ಹೇಗೆ ಸಿಸ್ಟಮ್ ನಾವು ಎಲ್ಲ ಬೀಳುವ ಮಾಡಬೇಕು. ಪ್ಲೇಸ್ ನಾವೇನಾಗುತ್ತೆ ಇಲ್ಲಿ ಅಥವಾ ಇಲ್ಲ ಹನ್ನೆರಡು ಗಂಟೆಗೆ ಮುಗೀತದೆ.
ಯಾರು ಫೋಟೋ ಇಟ್ಟಿರ್ಲಿಲ್ಲ ಸರ್.
ಎಲ್ಲ
ಪೂಜೆನೂ ಮಾಡಿಲ್ಲ.
ನಾವು ದೀಪ ಹಚ್ಚಪ್ಪ ಅಂತ ಹೇಳಿದ್ವಿ. ಟೆನ್ ಟ್ವೆಂಟಿ ಬಂದ್ಬಿಟ್ಟು ನಾವು ದೀಪ ಹಚ್ಚಪ್ಪ ಅಂತ ಸೊ ಆಮೇಲೆ ಟೆನ್ ತರ್ಟಿ ಆಯಿತು, ten forty, ten forty five, ten ಫಿಫ್ಟಿಗೆ ಆಯ್ತು. ಆಗಿ ಫಸ್ಟ್ ನಮ್ಮದು ಇಲ್ಲ ಅಂತ ನಾನು ಗೊತ್ತಿಲ್ಲ. ಆಮೇಲೆ ನಾನು ಮಾಡಿದೆ ಮತ್ತೆ ಆಯ್ತಪ್ಪ ಹೇಳ್ಬಿಟ್ಟು ಅಪ್ಪ ನೀನು ಪೂಜೆ ಮುಗಿಸ್ಕೊಂಡು ಬಂದ್ಬಿಡ್ತೀವಿ ಬರುತ್ತೆ. ನಾವು ಪೂಜೆ ಮುಗಿಸ್ಕೊಂಡು ಅಲ್ಲಿದ್ದೀವಿ. ಆಮೇಲೆ ಫೋನ್ ಬಂತು ನಿಮಗೆ, ಇದೇ ಮಾಡೋದು ಪೂಜೆ ಮಾಡಿಬಿಟ್ಟಿದ್ದೀವಿ. ಪೂಜೆ ಮಾಡಿಬಿಟ್ಟಿದ್ದೀವಿ ಜಸ್ಟ್ ಒಂದು ಫೋಟೋ ಪರ್ಪಸ್ ಪರ್ಪಸ್ ಇದು ನಮ್ಮ ಕಮ್ಯುನಿಟಿ ಫಂಕ್ಷನ್ ಅಥವಾ ಗೌರ್ಮೆಂಟ್. ನಾವೆಲ್ಲ ಇಲ್ಲದೆ ಇದ್ದಾಗ ಮಾಡ್ಬೋದಾಗಿತ್ತು. ಬಂದು ಹೋಗಿದ್ದೀವಿ. Without intimate before ಪೂಜಾ ನಮ್ಮ ಅಂದ್ರೆ ಬಂದ್ರು.
ಅಲ್ಲ, ನಾವು ಬಂದಾಗ ಇಲ್ಲಿ ಕೇಳೋದೇ ದಿಕ್ಕಿಲ್ವಲ್ಲ. ಕೇಳೋ ಯಾರು ಯಾರಿದ್ರು?
ಇಲ್ಲ ಇಲ್ಲ, ನಾವು ಸ್ವಲ್ಪ ಮಾತಾಡ್ಬಿಡ್ತೀವಿ, ಆಮೇಲೆ ನೀವು ಮಾತಾಡ್ತೀವಿ. ಅಲ್ಲ, ನಾವು ಇಲ್ಲಿ ಸಮುದಾಯದ ಒಂದು ಬಂದು ಕೂತ್ಕೊಂಡಾಗ ಇಲ್ಲಿ ಯಾರೇ ಸ್ಟಾಫ್ ಇಲ್ಲ. ನಾವು ಕನಸು ಮಾತಾಡಿದ್ವಿ, ಏನಪ್ಪಾ ನಾವು ಕೂತ್ಕೊಂಡಿದ್ದೇವೆ, ಏನು ನಮ್ಮನ್ನು ಮಾತಾಡ್ಸೋದಿಲ್ಲ. ಮೇಡಮ್ ಮೇಡಮ್ ಮೇಡಮ್, ಆಮೇಲೆ ಈ ವಾಟರ್ ಬಾಟಲ್ ಬರ್ತದೆ, ಒಂದು ಟೀ ಕಾಫಿ ಕುಡ್ಕೊಂಡು ಮೇಡಮ್ ಬರ್ತಾರೆ, ಒಂದು ಐದು ನಿಮಿಷ ಇದೆ ಅಂತ ಹೇಳಿ ಕೇಳಬೋದಲ್ಲ. ನಾವು ಸ್ಟಾಫ್ ಹಾಕ್ಸ್ಕೊಂಡು ಒಬ್ಬ ಸ್ಟಾಫ್ ಇಲ್ಲ ಇಲ್ಲಿ. ನಮ್ಗೆ ಎಷ್ಟು ಅವಮಾನ ಮಾಡಿದ್ದೀರಿ ಇಲ್ಲಿ. ಯಾರನ್ನ ಒಂದು ಬೇರೆ ಆಫೀಸಲ್ಲಿ ಒಂದು ಈ ತರ ಮಾಡಿದ್ರೆ ನೀವು ಮೇಡಮ್.
ನಿಂತ್ಕೊಂಡು ಹೇಳಿ.
ಮೇಡಮ್, ನಾನು
ತಕ್ಷಣ ಬಂದೆ, ಬಂದು ವಿಶ್ ಮಾಡಿದೆ.
ಒಂದ್ ಸೆಕೆಂಡ್ ಸರ್, ನಾನು ಹೇಳ್ಬಿಡ್ತೀನಿ. ಬೇರೆ ಆಫೀಸಲ್ಲಿ ಏನೋ ನಾವು ತೊಂದರೆ ಆಗಿ ಈ ತರ ಒಂದು ಅವಮಾನ ಮಾಡಿದ್ರೆ ನೀವು ಕೇಳ್ಬೇಕು, ಯಾಕಪ್ಪ ಈ ತರ ಮಾಡಿದ್ರಿ ಅಂತ. ಶಾಸಕರು ಹೇಳಿದಾರಲ್ಲ, ಸರಳವಾಗಿ ಎಲ್ಲಾ ಕಡೆನೂ ಮಾಡಿ ಯಾವುದೇ ಒಂದು ಸಮುದಾಯಕ್ಕೆ ಒಂದು ಇದು ಮಾಡಿದ್ರೆ ಯಾವ ಸಮುದಾಯನಾಗ್ಲಿ ಸಮುದಾಯನ ನಾವು ಇದು ಮಾಡ್ಬೇಕಂತ. ಇವತ್ತು ನೀವು ಬೇರೆ ಒಂದು ಆಫೀಸಲ್ಲಿ ಈ ತರ ಮಾಡಿದ್ರೆ, ಒಂದು ಪಂಚಾಯತ್ ಆಗಲಿ ಒಂದು ಆಫೀಸಲ್ಲಿ ನೀವು ಕೇಳೋಷ್ಟು ಒಂದು ಅಧಿಕಾರ ಇದೆ. ಇವಾಗ ನೀವು ನಿಮ್ಮ ಹತ್ರ ಬಂದು ನಾವು ಕೂತ್ಕೊಂಡು ಸಮುದಾಯ ಕೂತ್ಕೊಂಡ್ರೆ ನಮ್ಮನ್ನು ಕೇಳೋರು ಯಾರಿಲ್ಲ. ಏನ್ ಅಷ್ಟು ನಾವು ಮಾತಾಡಿದ್ರೆ ಹಿಂಗೆ ಎಷ್ಟೈತೆ ಒಂದು ಕೂತ್ಕೊಂಡು ಹತ್ತು ನಿಮಿಷ ಕಾಫಿ ಟೀ ಕುಡೀರಿ, ನಾವು ಬರ್ತಾ ಇದೀನಿ ಒಂದು ಐದು ನಿಮಿಷ ಅಂತ ಹೇಳಿದ್ರೆ ಯಾರನ್ನ ಒಂದು ಸ್ಟಾಪ್ ಬಂದ್ರೆ ಅಂತ ಕೇಳಿ ಮೀಡಿಯಾವ್ರ ಕೇಳಿ ತೋರಿಸಿ. ನಾವು ಇಷ್ಟು ಒಂದು ಬಂದು ಕೂತ್ಕೊಂಡಾಗ ಕೂಡ ನಮ್ಮೊಂದು ಜವಾಬ್ದಾರಿ ಒಂದು ನಾವು ಮಾಡ್ತಾ ಇದ್ದಾರೆ. ನೀವು ಯಾವ ತರ ಮಾಡ್ತೀರಾ? ಅಲ್ಲ, ಈ ತರ ನಡೀತಾ ಇದ್ದಾರೆ. ನಾವು ಬಂದು ಕೂತ್ಕೊಂಡಾಗ ಒಂದು ಇರಪ್ಪ ಮೇಡಮ್ ಅವರು ಇಲ್ಲಿ ಹೋಗಿದ್ದಾರೆ ಬರ್ತಾರೆ ಅಂತ ಒಂದು ಟೀ ಕಾಫಿ ಕುಡಿಸಿ ಒಂದು ಮಾತಾಡ್ಬೋದಾಗಿತ್ತಲ್ಲ. ನಾವು ಕರ್ಸಿ ಖರ್ಚು ಮಾತಾಡಿದ್ದು, ನಾವು ಖರ್ಚು ಮಾತಾಡಿದ್ದು ಅವ್ರನ್ನ. ಎಲ್ಲಪ್ಪ ಮೇಡಮ್ ಅವರು ಎಲ್ಲ ಹೋಗ್ತಾರೆ ಅವ್ರನ್ನ ಕರ್ಸಿದ್ದು.
ಹತ್ತುವರೆಗೆ ನಾನು ತಾಲೂಕು ಆಫೀಸ್ ಬರಬೇಕು, ಅಲ್ಲಿ ಮುಗಿಸ್ಕೊಂಡು ಕೆಂಪೇಗೌಡ ಜಯಂತಿನ ಆಚರಣೆ ಮಾಡಿ ಹನ್ನೆರಡುವರೆಗೆ D C office meeting attend ಮಾಡಬೇಕು. S C S T caste ಸರ್ವೆದು meeting ಕರೆದಿದ್ದಾರೆ, ಈಗಲೂ ನಡೀತಾ ಇದೆ. ನಾನೀಗ ನೀವೆಲ್ಲ ಬರ್ತೀರಿ ಅಂತ ನಾನು ಬರಲ್ಲ ಅಂತ ಇನ್ಫಾರ್ಮೇಶನ್ ಕೊಟ್ಟೆ. ನೋಡಿ ಸರ್, ನಾನು ಅಲ್ಲೋಗಿದ್ದೆ, ಆಗ್ಲೇ ಬಂದಿದ್ದಾರೆ, ನಾನು ಮಿಸ್ ಆಗಿದೆ, ಮತ್ತೆ ಈಗ ಅವ್ರು ಬರ್ತಾರೆ ಅಂತ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಭವಿನ್ ಹೇಳಿದ್ದೀನಿ ಅಟೆಂಡ್ ಮಾಡೋದಕ್ಕೆ. ನಂದು ಈ ರೀತಿ ಇದೆ ಶೆಡ್ಯೂಲು, ಹತ್ತುವರೆಗೆ ನಾನು ಇಲ್ಲಿ ಬರಬೇಕು ಅಂತ ನಾನು ಹೋಗಿದ್ದೆ. ಉದ್ದೇಶಪೂರ್ವಕವಾಗಿ ಒಬ್ಬ ಜವಾಬ್ದಾರಿಯುತ ಅಧಿಕಾರಿಯಾಗಿ ನಾನು ಜಯಂತಿ ಮಿಸ್ ಮಾಡಬೇಕು, ನಿಮ್ಮನ್ನೆಲ್ಲ ಯಾರನ್ನೂ ಕೂಡ ಸತ್ಕಾರ ಮಾಡಬಾರ್ದು ಅನ್ನೋ ಉದ್ದೇಶ ನನ್ಗಿರ್ಲಿಲ್ಲ. ನನಗೆ ಟ್ರಾಫಿಕ್ ಅಲ್ಲಿ ಇದ್ರ ಹತ್ರ ನರಸಿಂಹ ತೀರ್ಥ ಹತ್ರ ಒಂದು ಹತ್ತು ನಿಮಿಷ ಲೇಟ್ ಆಗಿದೆ. ನಾನು ಹನ್ನೊಂದು ಗಂಟೆಗೆ ಇಲ್ಲಿದ್ದೀನಿ. ಬಂದಿದ ತಕ್ಷಣ ನನ್ಗೆ ಈ ರೀತಿ ಹೇಳು, ನನಗೂ ಬೇಜಾರಾಯ್ತು. ಏನಪ್ಪ, ನಾನು ನಾನು ಒಂಬತ್ತು ಗಂಟೆಗೆ ಹೋಗಿ ಇವ್ರ ಸಮಸ್ಯೆನ ಬಗೆಹರ್ಸಕ್ ಹೋಗಿದ್ದೀನಿ. ನಾನು ನಾನೀಗ ಇಲ್ಲಿ ಮುಗಿಸ್ಕೊಂಡು ಬಂಗ್ವಾದಿ ವಿಲೇಜ್ ಹೋಗ್ಬೋದಿತ್ತು ಅನ್ನೋದು ನಿಮ್ಮ ಮನಸ್ಸಲ್ಲಿದ್ರೆ ನನಗೆ ಡಿ ಸಿ ಮೀಟಿಂಗ್ ಇದೆ, ನಾನು ವಿರಾಜ್ ಹೋಗಕ್ಕಾಗಲ್ಲ. ನಾನು ಡಿ ಸಿ ಮೀಟಿಂಗ್ ಹನ್ನೆರಡುವರೆಗೆ ನಾನು ಅಟೆಂಡ್ ಮಾಡಬೇಕು.
ಪೊಲೀಸ್ ಅವರಲ್ಲ ಮೇಡಮ್, ಬಂಗ್ವಾದಿ ಹೋಗ್ಬೇಕು.
ನಾನು ಬಂದು ಪೊಲೀಸ್ ಅವ್ರ ಸಮಸ್ಯೆನೇ ಅಲ್ಲ ಅದು, ಪೊಲೀಸ್ ಅವ್ರ ಸಮಸ್ಯೆ ಅಲ್ಲ ಅದು, ನಮ್ದು ಗೌರ್ಮೆಂಟ್ ಜಮೀನು ಒತ್ತುವರಿಯಾಗಿರ್ತಕ್ಕಂಥದ್ದು. ಸರ್ವೇಯರ್ನ ಕರ್ಕೊಂಡೋಗಿ ಇಡೀ ಜಮೀನಲ್ಲಿ ಎಲ್ಲಿ ಬಾಕರಾಬಿದೆ ಅಂತ ಫೈಂಡ್ ಔಟ್ ಮಾಡೋದು ನನ್ನ ಜವಾಬ್ದಾರಿ. ಪೊಲೀಸ್ ಅವ್ರಿಗೆ ಹೇಳಿದ್ರೆ ಅದು ಇನ್ನೊಂದು ರೀತಿಯ ನಾನೇ ನಾನೇ ಫೈಂಡ್ ಔಟ್ ಮಾಡ್ಬೇಕು. ಪೊಲೀಸ್ ಅವರೇ ಮಾಡೋಂಗಿದ್ದಿದ್ರೆ ಅರವತ್ತು ಜನ ದಲಿತರು ನನ್ನ ಹತ್ರ ಬಂದು ನಿನ್ನೆ ನಾನು ರಿಕ್ವೆಸ್ಟ್ ಮಾಡ್ತಿರ್ಲಿಲ್ಲ, ನಮ್ಮ ಆಫೀಸ್ ಹತ್ರ ನನಗೆ ಫೋನ್ ಮಾಡ್ತಿರ್ಲಿಲ್ಲ. ಪೊಲೀಸ್ ಅವ್ರು ಇದ್ದಿದ್ರೆ ಅವ್ರ ಹತ್ರಕ್ಕೆ ಹೋಗಿ ಅವರೇ ಬಗೆಹರಿಸ್ಕೊಂಡಿರೋರು, ಅವ್ರು ಮಾಡೋದಿರ್ಲಿಲ್ಲ. ನನ್ನ ಒಂದು ನೆಸಿಟಿ ಜಾಸ್ತಿ ಇರೋದ್ರಿಂದ ನಾನು ಅಲ್ಲಿ ಹೋಗ್ಬೇಕಾಯ್ತು. ಉದ್ದೇಶಪೂರ್ವಕವಾಗಿ ನಾನು ಯಾವತ್ತೂ ಈ ರೀತಿ ಮಾಡೋದಿಲ್ಲ, ಅರ್ಥ ಆಯ್ತಾ? ಒಂಬತ್ತುವರೆ ಒಂಬತ್ತು ಮುಕ್ಕಾಲು ನಾನು ಎಲ್ಲರೂ ಬರಕ್ ಮುಂಚೆ ಆಫೀಸ್ ಬರೋದು ನಾನು. ಪ್ರತಿಯೊಂದು ಜಯಂತಿನೂ ಕೂಡ ಫಸ್ಟ್ ನಾನು ಆಚರಣೆ ಇದ್ದು ಆಚರಣೆ ಮಾಡ್ತೀನಿ. ಟೆನ್ ಮಿನಿಟ್ಸ್ ಡಿಫ್ರೆನ್ಸ್ ಅಲ್ಲಿ ಇಷ್ಟೆಲ್ಲ ನಡೆದು ಹೋಗಿದೆ.
ನೀವ್ ಯಾರು ಅವ್ರನ್ನ ವಿಚಾರಿಸ್ಲಿಲ್ಲ ಅಂದ್ರೆ ಅವ್ರು ಇನ್ನೇನ್ ಮಾಡ್ತಾರೆ?
ಇವಾಗ ಲಾಸ್ಟ್ ಟೈಮ್ ಕೆ ವಿ ಸುಬ್ರಹ್ಮಣ್ಯ ಅವ್ರ ಜವಾಬ್ದಾರಿ ತಗೊಂಡ್ರು. ಅವ್ರು ಎಷ್ಟು ಚೆನ್ನಾಗಿ ನೀಟಾಗಿ ಎಷ್ಟು ಅಲ್ಲ, ಅವ್ರು ಎಷ್ಟು ನೀಟಾಗಿ ಇದು ಮಾಡೋದಂದ್ರೆ ಫಂಕ್ಷನ್ ಅಷ್ಟು ನೀಟಾಗಿ ಇದು ಮಾಡೋದು, ಎಲ್ಲಾನು ರೆಸ್ಪಾನ್ಸ್ ಮಾಡಿದ್ರು
ಇಲ್ಲ, ಅವ್ರು ಇದ್ದಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಅವರು ಅವ್ರಿಗೂ ನಾನು ಫೋನ್ ಮಾಡಿ ಹೇಳಿದೆ, ಇಲ್ಲ ಮೇಡಮ್ ನನ್ಗೆ ಒಂದು ಏನೋ ತಿಥಿ ಇದೆ, ಎಲ್ಲ ಯಾರೋ ಏನೋ ನನ್ಗೆ ಅವಾಗ್ಲೇ ಅರ್ಥ ಆಯ್ತು. ಇಮಿಡಿಯೇಟ್ ಇವ್ರು ಮಾಡಿದೆ, ನೋಡಪ್ಪ ಅವರು ಬಂದಿಲ್ಲ, ನಾನು ಬಂದಿಲ್ಲ, ಇವಾಗ ಏನೋ ಸ್ವಲ್ಪ ನೋಡಿ ಬರ್ತಾ ಇದ್ದೀವಿ ಅಂತಂದೆ. ಇವರು ಬಾಯಿ ಬಿಟ್ಟು ಸ್ವಲ್ಪ ಮಾತಾಡಿ ನಿಮ್ಮನ್ನ ಇಲ್ಲಿ ಎಂಗೇಜ್ ಮಾಡಿದ್ರೆ ಇದೆಲ್ಲ ನಡೀತಿರ್ಲಿಲ್ಲ. ನಮ್ಮ ಆಫೀಸಿಂದ ಪ್ರೋಟೋಕಾಲ್ ಮಾಡಿಲ್ಲ, ನಿಮ್ಗೆ ಪ್ರೋಟೋಕಾಲ್ ಮಾಡಿಲ್ಲ ಅಂದ್ರೆ ನಿಮ್ಮೆಲ್ಲರ ಕ್ಷಮೆನ ನನ್ನ ಆಫೀಸ್ ಪರವಾಗಿ, ನನ್ನ ಸಿಬ್ಬಂದಿ ಪರವಾಗಿ ನಾನ್ ಕ್ಷಮೆ ಯಾಚಿಸ್ತೀನಿ. ಇಲ್ಲ, ನನ್ಗೇನ್ ಅದ್ರಲ್ಲಿ ಏನಿಲ್ಲ.
ನೀವು ಹೋಗಿ, ನಮ್ದೇ ಡ್ಯೂಟಿ.
ನಮ್ಮ ಸಿಬ್ಬಂದಿ ಪರವಾಗಿ ನಾನು ಕೇಳೋದ್ರಲ್ಲಿ ತಪ್ಪೇನಿಲ್ಲ.
ಅವರು ಅಟೆಂಡ್ ಮಾಡಿದ್ದಾರೆ.
ಇಲ್ಲ, ನಮ್ಮ ಸಿಬ್ಬಂದಿ ಪರವಾಗಿ ಈಗ ನಾನ್ ನಾನು ಇಲ್ಲ, ನಾನು ಇಲ್ಲ ಅಂದಾಗ ಅವರು ನಿಮ್ಮನ್ನ ಮಾತಾಡಿಸ್ಬೇಕಿತ್ತು, ಅವ್ರು ಮಾತಾಡ್ಸಿಲ್ಲ.
ಪೂಜೆ ಗೌರವದಿಂದ ಮುಗಿಸಿದ್ರೆ ಆಗ್ತಾ ಇತ್ತು, ಆಗ್ಬಿಡ್ತಾ ಇತ್ತು.
ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಆಯ್ತು ಬಿಡಿ, ಮತ್ತೆ ಮತ್ತೆ ಬಿಡಿ.
ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಇವಾಗ ಅವ್ರ ಕೆಲಸ ಮಾಡಿ.
ಪ್ರೆಸಿಡೆಂಟ್
ಈ ಕಾರ್ಯಕ್ರಮವನ್ನ ಇದು ಏನಾಗಿದೆ ಅಂದ್ರೆ, ನಾವು ಬಂದು ಹೋಗಿದ್ದು ಇದು ಕಮ್ಯುನಿಕೇಶನ್, ಟೋಟಲಿ ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗಿದೆ. ಆಚರಣಾ ಸಂಸ್ಥೆ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಅವರು ಯಾವುದೋ ಒಂದು ಭಂಗಬಾಧೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಒಂದು ಹತ್ತು ನಿಮಿಷ ಅಥವಾ ಹತ್ತು ನಿಮಿಷ ತಡವಾಗಿದೆ. ಆ ತಡ ಆಗಿರೋದು ಮೇಡಮ್ನವರು ಕೊಡೋಕ್ಕೆ ನನ್ನ ಫೋನ್ಗೆ ಮೋಸ್ಟ್ ನಂಬರ್ ಇಲ್ಲ ಅನ್ಸುತ್ತೆ. ನಾನು I don't that. ಆಮೇಲೆ ನಾನು ಮಾತಾಡಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ನಾನು ಕಮ್ಯುನಿಕೇಟ್ ಮಾಡಬೇಕಾಗಿತ್ತು. ಹಿಂಗೆ ಬರ್ತಾ ಇದ್ದಾರೆ ಅಂತ ಮಾಡಿದ್ದು ಈ ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಹಂಗಾಗಿ ಏನಾಗಿದೆ, ಇದನ್ನು ದೊಡ್ಡ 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 ಇಶ್ಯೂ ಬೇಕಾಗಿಲ್ಲ. ಇದು ಶಿಸ್ತುಬದ್ಧವಾಗಿ ಮಾಡಿದ್ದಾರೆ. ಮತ್ತೆ ಇವಾಗ ಅದು ಒಂದು ಪೂಜೆ ಮಾಡಿ ಹೋಗ್ತಾ ಇದ್ದೀವಿ. ಅಷ್ಟು ಬಿಟ್ಟು ಬೇರೆ ಯಾವುದು ಏನಿಲ್ಲ. ಯಾ- ಇನ್ನು ಮುಂದೆ ನಾನು ಮೇಡಮ್ ಹೇಳಿದೆ, ನಮ್ಮ ಸ್ಟಾಫ್ ಸ್ಟಾಫ್ಗೆ ನೀವೊಂದು ತಾಕೀತು ಮಾಡಿ. ಇಂಥ ಕಾರ್ಯಕ್ರಮ ಇದ್ದಾಗ ಹೆಡ್ ಆಫ್ the department ಇರಲೇಬೇಕು ಅಂತಲ್ಲ, ಇನ್ನರ್ ಆಬ್ಸೆನ್ಸ್ ಅಲ್ಲಿ ಬಂದು ಕೂತ್ಕೊಂಡು ಅದೇನಪ್ಪ ಏನು ಪ್ರಾಬ್ಲಮ್ ಅಂತ ಕೇಳ್ಬಿಟ್ಟು ಏನಾಗುತ್ತೆ, ಅದು ಈ- ಈ ಇದಕ್ಕೆ ಆಸ್ಪದ ಇರಲ್ಲ. ಹಂಗಾಗಿ ಮೇಡಮ್ನವ್ರಿಗೆ ನಾನು ಮಾತು ಹೇಳ್ತೀನಿ ನಿಮ್ಮ ಮುಖಾಂತರ, ಒಂದು ಸ್ಟಾಫ್ ಮೀಟಿಂಗ್ ಮಾಡಿ ಇವತ್ತಲ್ಲ ನಾಳೆನು. ಇದು ಏನಾಗುತ್ತೆ, ಅವ್ರು ಯಾವುದೋ ಮಾಡೋ ತಪ್ಪು ಇದೆಲ್ಲಾನು ಆನ್ಸರಬಲ್, ನೆಕ್ಸ್ಟ್ ರಿಪೀಟ್ ಆಗಬಾರ್ದು ಅಂತ ನಾನು ಮೇಡಮ್ ಹೇಳ್ತಾ ಇದ್ದೀನಿ.
ಯಾವ ಜಯಂತಿಗೂ ಹಿಂಗಾಗೇ ಇಲ್ಲ ಸರ್.
ನಮ್ದೇ ಮಾಡ್ಬೇಕಂತನಾ?
ಅಲ್ಲ, ಯಾವುದಕ್ಕೂ ಈ ರೀತಿ ನಾವು ಅಲ್ಲ, ನಾವು ಬಂದಾಗಿಂದಾನು ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ. ಹಾ.
Because of this ನಿನ್ನೆ ಒಂದು ಇದು ಆಯ್ತಲ್ಲ, ಅದರಿಂದ ಸ್ವಲ್ಪ ಇದಾಯ್ತು.
ಹ್ಮ್. ಅಲ್ಲಲ್ಲ, ನಾನು I to agree.
ಇದು ಆಗ್ಬಾರ್ದ, ರಾಹುಕಾಲ ಇದೆ, ಮುಂಚೆ ಮಾಡ್ಬೇಡ ಅಂತ ಎಲ್ಲರೂ ಎಲ್ಲರೂ.
ನಾನು ಹೇಳ್ತಾ ಇರೋದು ಅದು ನಾನು ಹೇಳ್ತಾ ಇರೋದು ಏನು ಗೊತ್ತಾ, is not a question of time ಅಲ್ಲ, ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗಿದೆ.
ನೀವು ಮೇನೇಜ್ ಮಾಡಿದ್ರೆ ಇದೇನು ಆಗ್ತಾ ಇರ್ಲಿಲ್ಲ.
ನಾವು ನಾನು ಒಂಬತ್ತುವರೆಗೆ ಬಂದು ಚೇಂಬರ್ ಅಲ್ಲಿ ಕುತ್ಕೊಂಡು ಎಲ್ಲಾ ಮುಖಂಡರಿಗೂ ಫೋನ್ ಮಾಡಿ ಬರ್ಲಿ ಅಂತ, ರಜಾ ಇದ್ದಿದ್ರು ಕೂಡ ಹನ್ನೊಂದು ಗಂಟೆವರೆಗೂ ವೇಟ್ ಮಾಡಿ ಎಲ್ಲಾರನ್ನು ಕರ್ಸ್ಕೊಂಡು ಮಾಡಿ ಅವ್ರನ್ನ ಕೂಡ್ಸಿ ಅವ್ರ ಇದ್ರ ಬಗ್ಗೆ ನಾನೊಂದಷ್ಟು ಮಾತಾಡಿ ಕಳ್ಸ್ಕೊಟ್ಟಿದ್ದೀನಿ.
ಅವ್ರು ಕಮ್ಯುನಿಕೇಟ್ ಮಾಡ್ಬೇಕಾಗಿತ್ತು ನಮ್ಗೆ ಅಟ್ಲೀಸ್ಟ್.
ಅಲ್ಲ, ನಾನು ಹೇಳ್ತಾ ಅದೇ ಕಮ್ಯುನಿಕೇಶನ್, ಅದೇ ಕೆಲಸ.
ಅಲ್ಲ ಅಲ್ಲ, ಇಲ್ಲಿ ಯಾರು ಬಂದಿಲ್ಲ ಅಂದ್ರೆ ಒಂಬತ್ತುವರೆಗೆ ಬಂದು ಚೇಂಬರ್ ಅಲ್ಲಿ ಕುತ್ಕೊಂಡು ಎಲ್ಲಾ ಮುಖಂಡರು ಏ ಫೋನ್ ಮಾಡ್ರಪ್ಪ ಇನ್ನೂ ಯಾರು ಬರೋರು ಇದಾರೆ ಅಂತ ವೇಟ್ ಮಾಡಿಸಿ ಅವ್ರನ್ನೆಲ್ಲ ಕರ್ಸಿ ಅವ್ರಿಗೆ ನೋಡಿ ಮಾಡಿ ಕಳಿಸ್ತಾ ಇದ್ವಿ. ಬಟ್ ಅದೇ ಇದೊಂದು ಹಿಂಗಾಗಿ
ಮೇಡಮ್ ಅವ್ರಿಗೆ ಮಾತಾಡ್ಸಿ.
ಮೀಟಿಂಗ್ ಒಂದಿತ್ತು ಡಿ ಸಿ ಆಫೀಸಲ್ಲಿ, ಈಗ ಈಗಿತ್ತು, ನೀವು ಬರ್ತೀರಾ ಅಂತ ನಾನು ಹೋಗ್ಲಿಲ್ಲ. ಇಲ್ಲಿ ಮುಗಿಸ್ಕೊಂಡು ನಂತರ ಹೋಗೋಣ ಅನ್ನೋ ಒಂದು ಇದ್ರಲ್ಲಿದ್ದೆ. ಈ ಹತ್ತು ನಿಮಿಷದಲ್ಲಿ ಈ ರೀತಿ ಆಯ್ತು. ಆ, ಬಂಗವಾದಿ ವಿಲೇಜ್ಗೆ ಹೋಗ್ಬೇಕಾಗಿದ್ದಿದ್ರಿಂದ ನಾನು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗಿದ್ದೆ. ಸೊ ಒಂದು ಹತ್ತುವರೆ ಅಷ್ಟೊತ್ತಿಗೆ ನಾನು ಇಲ್ಲಿ ರೀಚ್ ಆಗ್ಬೇಕಾಗಿತ್ತು. ನರಸಿಂಹ ತೀರ್ಥದ ಹತ್ರ ಟ್ರಾಫಿಕ್ ಆಗಿ ಒಂದು ಹತ್ತು ನಿಮಿಷ ಲೇಟ್ ಆಯ್ತು. ಹಂಗಾಗಿ ಲೇಟ್ ಆಗಿ ಬಂದಿದ್ದಕ್ಕೆ ಸೊ ಲೇಟ್ ಆಗಿ ನಾವು ಮತ್ತೆ ಇವ್ರನ್ನ ಮುಖಂಡರನ್ನ ಕರ್ಕೊಂಡು ನಾವಿಲ್ಲಿ ಜಯಂತಿಯನ್ನು ಆಚರಣೆ ಮಾಡಿ ಸುಗಮವಾಗಿ ಮಾಡಿ ಮುಗಿಸಿರ್ತೀವಿ.